ಜೋಜೋ ಲಾಲಿ ಮುದ್ದು ಕಂದ ಪಚಮ್ಮ ಪುಟ್ಟಿ ಪುಚ್ಚ ಪುಚ್ಚ ಪುಚ್ಚ. ಓಹೋ, ನನ್ನ ಪುಟ್ಟಿ ನೋಡಮ್ಮ, ಜೋಜೋ ಲಾಲಿ ಹೇಳೋದು ನನ್ನ ಮುದ್ದು ಕಂದ. ಜೋಜೋ ಲಾಲಿ ಮುದ್ದು ಬಂಗಾರ ಪಚಮ್ಮ ಪುಟ್ಟಿ ಪಚಮ್ಮ. ಓಹೋ, ಏನಮ್ಮ ನನ್ನ ಮಗು ಇಷ್ಟೊಂದು ಮಾತಾಡ್ತದೆ, ನಮ್ಮ ಬಂಗಾರ ಮಗು. ಜ್ವರನೇ ಇಲ್ಲಲ್ಲ ಮಗನೇ ನಿಂಕ, ಜ್ವರ ಎಲ್ಲ ಹೊಲ್ಟೋಗ್ಬಿಟ್ಟದಲ್ಲ ನಿಂಕ. ಹಾ ನೋಡಮ್ಮ, ಅಣ್ಣ ಪಚ್ಚೊಂಡವನೇ, ನೀನು ಪಚ್ಚ ಬಿಡಮ್ಮ, ಪಚ್ಚ ಪಚ್ಚ. ಏ ಲೇ ಚೇತ, ಬಾ ಅಲ್ಲಿ ಮಲ್ಕ ಬಾ. ಏ ಬಾರೆ, ಬಾ ಅಲ್ಲಿ ಮಲ್ಕ ಬಾ. ಅಲ್ಲ ನೋಡ್ದ, ಮಲ್ಕ ಬಾರ ಅಂದಿದ ತಕ್ಷಣ ನಿದ್ದೆ ಬರೋದು. ಹಾ ಏ ಅಲ್ಲೇ ಗಿಲಿಟೋಳೆ ಅಕ್ಕ, ಇಲ್ಲೇ ಮಲ್ಕೊಂಡೆ ಬಿಡಕ್ಕ, ಇಬ್ರು ಇಲ್ಲೇ ಮಲ್ಕೊಂಡವ್ರೆ. ಸರೋಜಕ್ಕ, ನಮ್ಮ ಯಜಮಾನ್ ಎತ್ ಕಳ್ಸಿದ್ದಕ್ಕ ನೀನು? ಅತ್ತೆ ಏನೋ ಮಾತಾಡ್ತಾ ಇದ್ಲು. ನಾನು ಯಾವ ದೇಶಕ್ಕೂ ಕಳ್ಸಿಲ್ಲಮ್ಮ ನಿನ್ ಗಂಡನ. ಹರಿಯಾಣ್ ಕಮ್ಮನಲ್ಲೆಲ್ಲ ಅವಳೆಲ್ಲ ಅಲ್ಕಂಗೆ ಹೋಗ್ಬಿಟ್ಟು ಬಡ್ಕಾಸುಗಳು ಇಸ್ಕೊಂಬಪ್ಪ ಅಂತ ನಾನು ಕಳ್ಸಿದ್ನಲ್ಲಮ್ಮ. ನೆನ್ನೆ ಓದೋ ನಿಂದವರೆಗೂ ಪತ್ತೆ ಇಲ್ಲ ನೋಡು. ಮನೆಗೆ ನನ್ನನ್ನೆಲ್ಲಾರು ಹರ್ಕೊಂಡು ಕುಡಿತಾವ್ರೆ. ಆದ್ರೂ ನೀನ್ ನಮ್ಮ ಯಜಮಾನ್ ಕಳ್ಸ್ಬಾರ್ದಾಗಿತ್ತಕ್ಕ, ಅಪ್ಪನ್ಗೆ ಏನು ತಿಳಿಯಲ್ಲ ಮಾಡಲ್ಲ. ಅಯ್ಯ, ನಿಮ್ಮ ಅಮ್ಮನವ್ರ ಮನ್ಕೇನು ಹೋಗೋನೇನು ಹೇಳು, ಬರ್ತಾನೆ ಇವಾಗ. ಏನಮ್ಮ ಮನೆ ಮಂದಿ ಎಲ್ಲ ಹಬ್ಬಬ್ಬಪ್ಪ ಏನ್ ಆಡ್ತಾರಮ್ಮ?
ದೊಡ್ಡನೆ, ಏನಪ್ಪ ಮಾಡೋದು ಇವಾಗ?
ಅಷ್ಟಪ್ಪ, ಅವರೆಲ್ಲ ಹೇಳ್ದಂಗೆ ಹೋಗಂತ ಕಂಪ್ಲೇಂಟ್ ಕೊಟ್ಬಿಡೋಣ ನಡಪ್ಪ. ಶಿವಪ್ಪ ಸಿಕ್ಕಿದ್ನೇನಪ್ಪ ಚಿಕ್ಕೋನು?
ಇಲ್ಲ ಅದಕ್ಕೆ ಸಿಕ್ಕಿಲ್ಲ.
ಮವ ಅಲ್ಲಿ ಇಷ್ಟೊತ್ತು ಅದೇ ತೊಟ್ಟೋಗಿದ್ರು ಇಬ್ರು, ಯಾವ ಕಾಲದಾಗ ಹೋದರು? ಎಲ್ಲ ಚಿಕ್ಕೋನ? ಹಾ ಇಲ್ಲಮ್ಮ, ಚಿಕ್ಕೋನ್ ಸಿಕ್ಕಿಲ್ಲ. ಲೇ, ಇವಳು ಅವಳೆಲ್ಲ ಮನೆಗೆ, ಅವಳೆಲ್ಲ ಮನೆಗೆ ಸುಪ್ನಾತಿ ಅವಳು ರೇಣ್ಕಮ್ಮನ ಎಸ್ಕೇಟ್ ಹತ್ರ ಕಳ್ಸೋಳಂತೆ ನೋಡ್ರು, ಅಲ್ಲಿ ಹೋಗಿ ನೋಡ್ರು, ಅವ್ರ ಜೊತೆಗೆ ಏನು ಇದ್ದೋಗೋ ನೀನು.
ನಾನು ದೊಡ್ಡವನಿಬ್ರು ಹೋಗಿದ್ರಿ, ನೆನ್ನೆ ಹೋಗಿದ್ನಂತೆ. ಇವರು ಕಾಸು ಇವಾಗಿಲ್ಲ ಹೇಳ್ಬಿಟ್ಟು ಹೋಗಪ್ಪ ಅಂತ ವಾಪಸ್ ಕಳ್ಸಿದ್ರಂತೆ. ಅಲ್ಲಿಗೆ ಹೋಗವನೇ ಅಲ್ಲಿಂದ ಬಂದವನೇ ತಿರ್ಗಿ ಎಲ್ಲೋದ್ನೋ ತಿಳಿದು. ಈರಮ್ಮನ ಮನೆಗೆ ಹೋಗಿದ್ರಿ, ನಮ್ಗೆ ತಿಳಿದಿರೋ ಜಾಗಕ್ಕೆಲ್ಲ ಹೋಗಿದ್ರಿ, ಚಿಕ್ಕವನ್ ಪತ್ತೆನೇ ಇಲ್ಲ. ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ.
ಅಯ್ಯ, ನೀನೇನು ತಮಾಷೆ ಮಾಡಬೇಡ ನೀನು, ಅಲ್ಲೇ ಎಲ್ಲೋ ಇತ್ತ ನೋಡ, ಅವ್ನು ಎತ್ತು ಹೋಗಲ್ಲ.
ಹುಡ್ಕೊಂಡ್ ಬಂದ್ರಿ ಅಂತ ಹೇಳ್ತಾ ಇಲ್ಲ. ಇವಾಗ ಇರೋದು ಒಂದೇ ಮಾರ್ಗ, ಹೋಗಿ ಪೊಲೀಸರು ಕಂಪ್ಲೇಂಟ್ ಕೊಡ್ಬೇಕಷ್ಟೇ.
ಮವ, ಯಾಕೆ ಮವ ಪೊಲೀಸ್ ಕಂಪ್ಲೇಂಟ್ ಕೊಡೋದು? ಹಾ, ಅಲ್ಲೇ ಎಲ್ಲ ನಿದ್ದೆ ಹುಡುಕ್ಬೋದಾಗಿತ್ತಲ್ಲ.
ಹುಡ್ಕಿದ್ರಮ್ಮ, ನಮ್ಗೆ ತಿಳಿದಿರೋ ಜಾಗಗಳಿಗೆಲ್ಲ ಹುಡುಕಿದ್ರಿ. ರೇಣುಕಮ್ಮನ ಇಲ್ಲ ಜಾನ್ಬೋಗ್ರೆ, ನೆನ್ನೆನೇ ವಾಪಸ್ ಕಳ್ಸಿದ್ರಿ, ಬಂದಿದ್ನು ಚಿಕ್ಕೋನು, ಬಂದು ಹೋದ್ನು ಅಂತ ಹೇಳ್ತಾವಳೆ. ಏನು ಮಾಡಬೇಕು ಏನೋ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲಮ್ಮ. ಅದಕ್ಕೆ ಹೋಗಿ ಎಸಿನ ಜನಕ ಹೇಳ್ಬಿಡೋಣ ಅಂತ. ಎಲ್ಲ ಹುಡುಗಿ ಹುಡುಕ್ತಾಳೆ.
ಅಯ್ಯೋ, ಇದೇ ಹಿಂಗೆ ಹೇಳ್ತಾ ಇದೆಯಾ? ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡಬೇಕು? ಹಾ?
ನಮ್ಮ ಕೈಗಳೆಲ್ಲ ಸೋತದಾಗ ಇನ್ನು ಅವರೇ ಗಟ್ಟಿ. ನನ್ನ ಕೈಲಿ ಇನ್ನು ಒಂದು ಹೆಜ್ಜೆ ಮುಂದಕ್ಕೆ ಎತ್ತಿಕ್ಕಾಗಲ್ಲ. ನನಗೂ ಹುಡುಕಿ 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 ಸಾಕಾಗ್ಬಿಟ್ಟೈತೆ. ಮೈ ಕಲ್ಪಾಗಿಲ್ಲ, ಮನ್ಸು ಕಲ್ಪಾಗ್ಬಿಟ್ಟೈತೆ. ಆಗಲ್ಲ ನನ್ನ ಕೈಗ.
ಮವ, ನಾನು ಒಂದ್ಸತಿ ಹೋಗಿ ನೋಡ್ಕೊಂಬತ್ತೀನಿ ಮವ.
ಬೇಡಮ್ಮ, ಬೇಡ, ನಾನಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ಇರಮ್ಮ. ದೊಡ್ಡನೆ ನಡಿಯಪ್ಪ, ನಡಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಮವ, ಚಿಕ್ಕನ್ ಸಿಕ್ಕಿದ್ನ ಮವ? ನನಗೆ ಬರ್ತಾ ಇರೋ ಕೋಪಕ್ಕೆ ಸರೋಜಿ ನೀನು ಸಾಯಿಸ್ಬೇಕು ಅಂತ ಅಷ್ಟು ಕೋಪ ಬರ್ತೈತೆ. ಅವ್ನ್ ಕೇಳೋ ತಿಳಿಯಲ್ಲ ಅಂತ ನಿಂಗೆ ತಿಳಿತಾನೆ? ಏನಕ್ಕೆ ಅವ್ನ್ ಕಳ್ಸಿದ್ದು ಅಲ್ಲಿವರೆಗೂ ನೀನು? ಏನಕ್ಕೆ ಕಳಿಸ್ತಾ ನೀನು?
ಏನಕ್ಕೆ ಬೇಕಾಗಿತ್ತು ನಿಂಗೆ ಬಡ್ಡಿ ವ್ಯವಹಾರ? ಏನಕ್ಕೆ ಬೇಕಾಗಿತ್ತು? ನೀನು ಮಾಡ್ಕೊಂಡು ಎದುರು ಬಿತ್ಕೊಂಡು ಸಾಯಿ. ನನ್ನ ತಮ್ಮನ್ನ ಯಾಕೆ ಕಳಿಸ್ತೆ ನೀನು? ಯಾಕೆ ಕಳಿಸ್ತೆ? ಅವನು ಎಲ್ಲೂ ಕಾಣಿಸ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಆಮೇಲೆ ನಿನ್ನ ವಿಚಾರಿಸ್ಕೊಂತೀನಿ. ಎಂತ ಕೆಲಸ ಮಾಡ್ಬಿಟ್ಟೆ ಸರೋಜಿ? ಅಯ್ಯೋ ಭಗವಂತ, ಏನಪ್ಪ ಇದು? ಅತ್ತೆ ಹಿಂಗೆ ಮಾಡ್ತಾನಂತ ನಂಗೇನು ತಿಳಿದು? ಹ್ಮ್ ಅವ್ನು ಹೋಗಿದ್ನೋ ಇಲ್ಲೋ ರೇಣುಕಮ್ಮನ ಮನೆ ಹತ್ರಕ್ಕ? ಇನ್ನೆತ್ತನ ಹೋದ್ನೋ ಏನೋ? ಹೋಗಿದ್ನಂತೆ, ನೆನ್ನೆನೆ ಹೋದ್ನಂತೆ ಅಲ್ಲಿಕ. ಆ ಅಮ್ಮನು ಇಲ್ಲ ನಮ್ಮ ಹತ್ರ ದುಡ್ಡು ಅಂತ ಹೇಳಿ ಕಳ್ಸಿದ್ಲಂತೆ. ತಿರ್ಗಿ ಎತ್ತೋದ್ನೋ ಎಲ್ಲ ಕಡೆ ಹುಡ್ಕವ್ರೆ, ಅವ್ನು ಸಿಕ್ಕಿಲ್ಲ. ಅಯ್ಯೋ ಏನಕ್ಕ ಇಂಥ ಕೆಲಸ ಆಗೋಯ್ತಕ್ಕ? ಎಲ್ಲವನೋ ಏನೋ ಅಕ್ಕ. ಏನ್ ಸರೋಜಕ್ಕ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ದಕ್ಕ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ. ನಿನ್ ಬಡ್ಡಿ ವ್ಯವಹಾರ ಏನಾದ್ರು ನೀನಿಕ್ಕೋ. ನನ್ ಗಂಡನ್ ಯಾಕಕ್ಕ ಕಳಿಸ್ತೆ ನೀನು? ನನ್ ಗಂಡನ್ ಯಾಕೆ ಕಳಿಸ್ತೆ ನೀನು? ಇವಾಗ ನೋಡ್ದ ಪೊಲೀಸ್ ಸ್ಟೇಷನ್ವರೆಗೂ ಹೋಗಂಗಾಯ್ತು ನಿನ್ನಿಂದ. ನಮ್ಮ ಪಾಡಿಗೆ ನಾವಿದ್ರೆ ತಾನೇ ನಿನ್ ಸುದ್ದಿಗೆ ಏನನ್ನ ಬರ್ತಾ ಇದ್ರೆ ನಾವು? ನೋಡ್ದನತ್ತೆ ದೊಡ್ಡತ್ತೆ ಹೆಂಗ್ ಮಾತಾಡ್ತಾಳೆ? ಹಾ, ಯಾರು ದೊಡ್ಡತ್ತೆ ಹಿಂಗ್ ಹೇಳ್ತಾ ಇರೋದು? ಇನ್ಯಾರಮ್ಮ ನಿನ್ ಗಂಡು? ಯಾಕೋ ಏನ್ ಬಂತ ನಿನ್ ಕೈಗೆ ಹಿಂಗ್ ಹೇಳ್ತಾ ಇದ್ಯಾ? ಏಯ್, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಅಲ್ಲಿ ಯಾವ್ದೋ ಹೊಸ್ದಾಗಿ ಚಿರತೆ ಬಂದು ಸೇರ್ಕೊಂಡದಂತೆ, ಹೋಗೋ ಬನ್ನೋ ಜನಗಳಿಗೆಲ್ಲ ಕಾಟ ಕೊಡ್ತಾ ಇತ್ತಂತೆ. ಇವಾಗ ಚಿಕ್ಕೋನ್ ಬೇರೆ ಕಾಣಿಸ್ತಿರಾಗವನೆ, ಅವನ್ಕೇನು ಹೆಚ್ಚು ಕಮ್ಮಿ ಆದ್ರೆ ನಿಜವಾಗ್ಲೂ ನಾನಂತೂ ನೀನು ಸುಮ್ಮನೆ ಬಿಡಲ್ಲ. ದೊಡ್ಡನ ಏನೋ ಹಿಂಗ್ ಹೇಳ್ತಾ ಇದೀಯಾ? ಯಾಕೋ ದೊಡ್ಡನ ಏನೇನೋ ಮಾತಾಡ್ತಾ ಇದ್ದೀರಾ?
ಹ್ಞೂ ಅಂಬುಜಿ, ರೇಣುಕಮ್ಮನ ನೆನ್ನೆನೆ ಕಳಿಸ್ಬಿಟ್ಲಂತೆ. ನಾವು ಅಲ್ಲಿ ಹುಡುಕ್ತಾ ಇದ್ರೆ ಹಂಗೆ ಹೇಳಿದ್ರು, ಅಯ್ಯೋ ಯಾವುದೋ ಒಂದು ಚಿರತೆ ಬಂದು ಸೇರ್ಕೊಂಬಿಟ್ಟೈತೆ, ಈ ಒಂಟಿಗೆ ಓಡಾಡೋರ್ಕ ಬಲೆ ಕೆಲಸ ಕೊಡ್ತಾದೆ ಅಂತ ಹೇಳಿದ್ರು. ಸಾವಿತ್ರಮ್ಮ ಇದ್ಲಲ್ಲ, ಇನ್ನು ನೋವು ತಿಂತಾಳೆ ಅಂತ ಸುಮ್ಮನೆ ಆಗುತ್ತೆ. ಸಾವಿತ್ರಮ್ಮಕ್ಕೆ ಏನು ಹೇಳಕ್ಕೆ ಹೋಗ್ಬೇಡ್ರಿ ನೀವು, ಸುಮ್ಮನೆ ಇದ್ಬಿಡ್ಬೇಕು, ಬಾಯಿಗೆ ಮುಚ್ಕೊಂಡು. ಏನೋ ಉಸಿರು ಬಿಟ್ಟರು ಅಷ್ಟೇ, ನಾವು ಒಬ್ಬೊಬ್ರನ್ನೂ ಗಾಚಾರ ಬಿಡಿಸ್ಬಿಡ್ತೀನಿ ನಾನು. ಏನು ಮಾತಾಡ್ಕೊಡ್ತು, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಕೊಡೋಣ. ಏನು ಮಾಡ್ತಾಳೆ ಸಿಂಚನಮ್ಮ ನೋಡೋಣ.
ಅಯ್ಯೋ ಪಾಪಿ, ಎಂತ ಕೆಲಸ ಮಾಡ್ಬಿಟ್ಟೆ. ನನ್ನ ಮಗು ಅಮಾಯಕನೇ, ಅವನಿಗೆ ಏನು ತಿಳಿಯಲ್ಲ. ನಿನ್ ಬಡ್ಡಿ ತುರಾಸಾಗೋಸ್ಕರ ನನ್ನ ಮಗನ್ ಕಳ್ಸಿದ್ಯಲ್ಲ, ನೀನೇ ಹೋಗೋದು ನೀನೇ ಸಾಯೋದು ಆ ಚಿರತೆ ಬೈಕ್ ಸಿಕ್ಕಿ. ನನ್ನ ಮಗನ್ಗೆ ನಾನು ಮದುವೆ ಮಾಡ್ತಾ ಇದ್ದೆ ಪಾಪಿ ಮುಂದೆ ಎಂತ ಕೆಲಸ ಮಾಡ್ಬಿಟ್ಟೆ.
ಅಂಬುಜಿ, ಉಸಿರು ಉಸಿರು ಬರ್ಕೊಟ್ಟು ಸುಮ್ಮನೆ ಇರ್ಬೇಕು ನೀವು. ನಾವು ಹೇಳ್ದಂಗಲ್ಲ, ಅಲ್ಲಿ ಜನ ಹೇಳಿದ್ದು ನಾನು ಬಂದು ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಹೇಳಿದ್ರು ಹಂಗಂತ ಉಸಿರು ಬರ್ಕೂಡ್ದು, ಆ ಹುಡುಗಿಗೇನು ತಿಳಿಕೂಡ್ದು. ನಾನು ಇವಾಗ ಹೇಳ್ತಾ ಇದ್ದೀನಿ, ಸುಮ್ಮನೆ ಇರಬೇಕು. ಎಂಥ ಕೆಲಸ ಮಾಡ್ಬಿಟ್ಟಮ್ಮ? ಹಾಂ ಸರೋಜಮ್ಮ, ಎಂಥ ಕೆಲಸ ಮಾಡ್ಬಿಟ್ಟಮ್ಮ? ಏನಕ್ಕಮ್ಮ ಬೇಕಿತ್ತು ನಿಂಗೆ ಆ ಬಡ್ಡಿ ವ್ಯವಹಾರ? ದೊಡ್ಡನೆ ನಿಧಾನ ಮಾಡೋದು ಬೇಡ ಬಾಪ, ಬಾನ ಹೋಗನ್ ಬಾ.
ನಾನು ಹೋಗಿ ದುಡ್ಡು ಇಸ್ಕೊಂಬ ಅಂತ ಹೇಳಿದ್ದೆ ಅವನ್ಕ. ಹೋಗಿ ಚಿರತೆ ಬೈಕ್ ಚಿಕ್ಕು ಅಂತೆಲ್ಲ ಹೇಳಿದ್ದಿದ್ದು. ಮಾಡೋದೆಲ್ಲ ಮಾಡ್ಬಿಟ್ಟು ಎಷ್ಟು ಬಾಯಿ ಆಡಿಸ್ತಾಳೆ ನೋಡಕ. ಎತ್ತೋರ್ ಸಂಕಟ ಇವಳಿಗೆ ಏನಕ್ಕ ತಿಳಿಬೇಕು? ಅಯ್ಯೋ ಏನಾದ್ರೂ ಏನೋ ಇವರೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ನಂಗೆ ಯಾಕೋ ದಿಗ್ಲಾತೈತಕ್ಕ. ಅಕ್ಕ ಏನಕ್ಕ? ಅಂಬುಜಿ ಸುಮ್ಮನೆ ಇರು, ಹಂಗೆಲ್ಲ ಏನಾಗಿರಲಿಲ್ಲ, ಸುಮ್ಮನೆ ಇರು. ಅವ್ನು ಎಲ್ಲೋ ಅವನೇ ಬರ್ತಾನೆ, ಸುಮ್ಮನೆ ಇರು, ಅವ್ನ ಪಾಡ್ಕವನು ಸುಮ್ಮನೆ ಇರಬೇಕು, ಅಳ್ಕೂಡ್ದು. ಅವಳೇನು ನೋಡಿದ್ರೆ ತಿರ್ಗೋ ಅಂತಾಳೆ. ನಮ್ಮ ಯಜಮಾನ್ ಹೇಳಿಲ್ಲ ಅತ್ತೆ, ನನ್ಗೇನು ತಿಳಿದತ್ತೆ ಹಿಂಗೆ ಚಿರತೆ ಬಂದು ಸೇರ್ಕೊಂಡೈತೆ ಹಂಗೆ ಹಿಂಗೆ ಅಂತ. ನಾನು ಹೋಗಿ ಈಸ್ಕೊಂಬ ಹೋಗು ಅಂತ ಹೇಳ್ದೆ, ಅವನು ಹಿಂಗಾತೈತೆ ಅಂತ ನನ್ಗೇನು ತಿಳಿದತ್ತೆ? ಅಲ್ಲಮ್ಮ, ಅವನಿಗೇನು ತಿಳಿಯಲ್ಲ, ಪೆದ್ನು ಅಂತ ತಿಳಿಯುತ್ತಾನೆ. ಅವನು.
ಏನಕ್ಕಮ್ಮ ಕಳ್ಸಕ್ ಹೋದೆ ನೀನು? ಹಾಂ, ಎಂಥ ಕೆಲಸ ಮಾಡ್ಬಿಟ್ಟೆ ಸರೋಜಿ. ಏನೋ ಹೋಗಮ್ಮ, ಇನ್ನು ಪೊಲೀಸರು ಯಾವಾಗ ಹುಡುಕ್ತಾರೋ ಏನೋ.
ಸಿಂಚನಾ, ಸಿಂಚನಾ.
ಹಾಂ ಅಪ್ಪ ಬಂದೆ. ನೀವೇ ಬಂದಿರೋದು ಅಂತ ನಂಗೆ ಚೆನ್ನಾಗಿ ಗೊತ್ತಾಯ್ತಪ್ಪ, ಅದಕ್ಕೆ ಬಾ ಅಪ್ಪ ಬಂದೆ ಅಂದಿದ್ದು.
ಸಿಂಚನಾ, ನಾನು ನಿನ್ನ ಹತ್ರ ಏನೋ ಸಹಾಯ ಕೇಳಕ್ಕೆ ಬಂದಿದ್ದೀನಮ್ಮ.
ಏನು ಹೇಳ್ರಪ್ಪ, ನಿಮಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಅಯ್ಯೋ, ಪ್ರಾಣ ಎಲ್ಲ ಕೂಡ ಮಾತು ಮಾತಾಡಬೇಡಮ್ಮ. ನನ್ನ ಆಯುಷು ಹಾಕ್ಕೊಂಡು ಇನ್ನೂ ನೂರು ವರ್ಷ ಬದುಕಬೇಕು ನೀನು.
ಏನಪ್ಪ, ಏನೋ ಸ್ಟೇಷನ್ವರೆಗೂ ಬಂದಿದ್ದೀರಾ? ಏನು ವಿಷಯ ದೊಡ್ಡಣ್ಣ, ಏನು ವಿಷಯ? ಇದ್ಯಾಕಪ್ಪ ಏನಾಯ್ತು? ಹಾಂ
ಸಿಂಚನ, ನಿನ್ನೆ ಹೋಗಿರೋ ನಮ್ಮ ಚಿಕ್ಕೋನು ಇವಕ್ಕೂ ಪತ್ತೆ ಇಲ್ಲ. ಅಲ್ಲೆಲ್ಲ ಹುಡುಕ್ತಾ ಇದ್ರಿ ನಾವು. ಅಲ್ಲಿರೋರೆಲ್ಲ ಹೇಳಿದ್ರು ಇಲ್ಲಿ ಯಾವುದೋ ಹೊಸ್ದಾಗಿ ಚಿರತೆ ಬಂದು ಸೇರ್ಕೊಂಡೈತೆ, ಒಂಟೊಂಟಿಗೆ ಓಡಾಡೋರ್ಗೆಲ್ಲ ತೊಂದರೆ ಕೊಡ್ತೈತೆ ಅಂತ ಏನೇನೋ ಹೇಳ್ತಾವ್ರಮ್ಮ. ನಿನ್ನೆಯಿಂದ ಅವನ ಮನೆಗೆ ಬಂದಿಲ್ಲಮ್ಮ. ಏನೋ ಒಂದಷ್ಟು ನೋಡಮ್ಮ.
ಅಯ್ಯೋ, ಇದೇನಪ್ಪ ಹಿಂಗೆ ಹೇಳ್ತಾ ಇದ್ದೀರಾ? ಚಿಕ್ಕಣ್ಣಗೆ ಬೇರೆ ಏನು ಗೊತ್ತಾಗಲ್ಲ, ಅವ್ರನ್ನೆಲ್ಲ ಅಷ್ಟು ದೂರ ಕಳಿಸ್ಬಾರ್ದು ಅಂತ ನಿಮ್ಗೆ ಗೊತ್ತಾಗಲ್ವಾ? ಹಾಂ, ಅವ್ರಿಗೇನು ಗೊತ್ತಾಗಲ್ಲ ತಾನೇಪ್ಪ? ಅಂತವ್ರನ್ನ ಹುಷಾರಾಗಿ ನೋಡ್ಕೊಬೇಕು ತಾನೇ.
ನಂಗೆ ತಿಳಿದಮ್ಮ ಅವನು ಅಲ್ಲಿವರೆಗೂ ಹೋಗಿರೋದು. ಇವಾಗ ಗೊತ್ತಾಗಿದ್ದು. ಗೊತ್ತಾಗಿ ಅಲ್ಲೆಲ್ಲ ನಾವು ನೋಡ್ತಾ ಇದ್ರೆ ಅಲ್ಲಿನ ಜನಗಳು ಹೇಳಿದ್ರು ಹಿಂಗಾಗೈತೆ ಅಂತ. ಒಂದ್ಸರಿ ಹಂಗೆ ನೀನು ನೋಡ್ಬೇಕಲ್ಲಮ್ಮ.
ಅಪ್ಪ ನೀವೇನು ಯೋಚನೆ ಮಾಡಬೇಡಿ, ಚಿಕ್ಕಣ್ಣನ ಕರ್ಕೊಂಬರೋ ಜವಾಬ್ದಾರಿ ನಂದು, ನಾನು ಕರ್ಕೊಂಬರ್ತೀನಿ. ನೀವೇನು ಬೇಜಾರು ಮಾಡ್ಕೊಂಬಿಡ್ರಿ.
ಏನಮ್ಮ, ನಾನು ನಿನ್ನೆ ನಂಬ್ಕೊಂಡ್ ಬಂದಿದ್ದೀನಮ್ಮ. ಚಿಕ್ಕವನ್ನ ಹುಡ್ಕೊಡ್ತೀಯ ಅಂತ ಒಂದು ನಂಬಿಕೆಯಿಂದ ಇಲ್ಲಿಗೆ ಬಂದಿದ್ದೀನಮ್ಮ. ಏನು ಮಾಡ್ತೀಯೋ ಏನೋ, ನಂಗೆ ಕದ್ದು ತಿಳಿದು ಯಾಕೋ ದಿಗ್ಲಾತೈತಮ್ಮ ಅವರೆಲ್ಲ ಹೇಳೋದು ನೋಡಿದ್ರೆ. ಫಾರೆಸ್ಟ್ ಒಳಗೆ ಹೋಗೋಣ ಅಂತಂದರೆ ನಮ್ಮ ಹತ್ರ ಏನೂ ಇರಲಿಲ್ಲ. ಬರೀ ಕೈಗೆ ಹೆಂಗೆ ಹೋಗೋದು ಅಂತ ಮನೆಗೆ ಬಂದರೆ ಅದಕ್ಕೆ ಒಂದ್ಸರಿ ಕಂಪ್ಲೇಂಟು ಕೊಟ್ಬಿಡೋಣ ಅಂತ ಬಂದ್ರಮ್ಮ.
ಅಪ್ಪ ಸರಿ, ನಾನು ಹುಡುಕ್ತೀನಿ, ನೀವೇನು ಬೇಜಾರು ಮಾಡ್ಕೊಂಬಿಡಿ. ಅಲ್ಲೊಂದು ಕಂಪ್ಲೇಂಟ್ ಬರ್ಸ್ಬಿಟ್ಟು ನೀವು ಮನೆಗೆ ನಡೀರಪ್ಪ, ನಾನು ಬರ್ತೀನಿ ನಡೀರಿ. ದೊಡ್ಡಣ್ಣ, ಅಲ್ಲ ಅವ್ರು ಇದ್ದಾರಲ್ಲ, ಅವ್ರ ಹತ್ರ ಒಂದು ಕಂಪ್ಲೇಂಟ್ ಬರ್ಸೋಣ.
ಸಿಂಚನ, ಚಿರತೆ ನಾನು ತಿಂದಾಕಿತ್ತೈತೆ ಅಂತೀಯಮ್ಮ?
ನಂಗೆ ಗೊತ್ತಿಲ್ಲಪ್ಪ, ಅಷ್ಟೊಂದು ಐಡಿಯಾ ಇಲ್ಲ. ಯಾಕಂತಂದರೆ ಅಲ್ಲೆಲ್ಲ ಹೋಗಿ ನೋಡಿದ್ಮೇಲೆ ಗೊತ್ತಾಗುತ್ತೆ, ಹಾಗೆ ನಾವು ಹೇಳೋಕ್ಕಾಗಲ್ಲಪ್ಪ.
ಏನು ಮಾಡೋಕ್ಕಾತೈತಮ್ಮ, ಏನು ಮಾಡೋಕ್ಕಾಗಲ್ಲ. ಏನೋ ನಿನ್ನೆ ನಂಬ್ಕೊಂಡ್ ಬಂದಿದ್ದೀನಮ್ಮ, ಏನು ಮಾಡ್ತೀಯೋ ಏನೋ.
ಅಲ್ಲಪ್ಪ, ಅಷ್ಟು ದೂರ ಎಲ್ಲ ಕಳ್ಸೋದು ತಪ್ಪು ತಾನಪ್ಪ, ಚಿಕ್ಕಣ್ಣಂಗೆ ಏನು ಗೊತ್ತಾಗಲ್ಲಲ್ವಾ?
ಏನೋ ಅಮ್ಮ, ನನಗೇನು ಗೊತ್ತಾಗ್ತಾ ಇಲ್ಲಮ್ಮ ಸಿಂಚನ, ನಿನ್ನೆನ್ನೆ ನಂಬ್ಕೊಂಡಿದ್ದೀನಮ್ಮ. ನಾನು ನಿನ್ನ ಜೊತೆ ಬರ್ತೀನಿ ಬಾ ಅಮ್ಮ, ಹೋಗೋಣ ಹುಡ್ಕೋಣ. ನನಗೆ ಎಲ್ಲೂ ಇರೋಕ್ಕಾಗ್ತಾ ಇಲ್ಲಮ್ಮ, ಏನೋ ಒಂಥರ ಸಂಕಟ ಆಗ್ತೈತೆ.
ಇಲ್ಲಪ್ಪ, ನೀವು ಬೇಡ, ನಾನೇ ಹುಡುಕ್ತೀನಿ, ನಾನೇ ಹುಡುಕ್ತೀನಪ್ಪ. ನಾನು ಕರ್ಕೊಂಬರ್ತೀನಿ ಚಿಕ್ಕಣ್ಣನ, ನನ್ನ ಮೇಲೆ ನಂಬಿಕೆ ಇದೆ. ಮುಂದುವರಿದು.